ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ರ. ಸೊ ಆ್ಯಕ್ಚುಲಿ ಇವತ್ತು ಒಂದು ಜನರಲ್ ಪ್ರಿಡಿಕ್ಷನ್ ಮಾಡ್ತೀನಿ, ಓಕೆ? ನಾನು ನಿಮ್ಮ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಬಗ್ಗೆ ಆ್ಯಂಡ್ ಏನು ಚಾಲೆಂಜಸ್ ಇದೆ ಅಥವಾ ನಿಮ್ಗೇನು ಗೊತ್ತಾಗ್ತಾ ಇಲ್ಲ, ಏನು ಬರ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ, ವಾಟ್ಸ್ ಎ ಬ್ಲೆಸ್ಸಿಂಗ್ ಅಂತ ಏನಾದಾದರೆ, ಲೈಕ್ ನಿಮಗೆ ತಿಳಿತಾ ಇಲ್ಲ, you have no idea about life, complete confused ಆಗಿದ್ದೀರಾ ಅಥವಾ ಏನಾದ್ರು ನಿಮ್ಗೊಂದು ಗೈಡೆನ್ಸ್ ಬೇಕು ಅನ್ನೋದಾದರೆ ಇದು ನಿಮಗೋಸ್ಕರ ರೀಡಿಂಗ್ ಆಗಿರುತ್ತೆ. I hope you will enjoy it. So ಜಾಸ್ತಿ ಡಿಲೇ ಮಾಡೋದು ಬೇಡ, ನಾನು ನನ್ನ ರೀಡಿಂಗ್ನ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಯೂನಿವರ್ಸ್ ಪ್ಲೀಸ್ ಹೇಳಿ ನನ್ನ ವ್ಯೂವರ್ಸ್ನ ಪಾಸ್ಟ್ ಸಿಚುಯೇಷನ್ ಏನು? What's their past? What's their past? Okay, it's all about money. What's the present? Present. Okay. So what's the future? What is the near future? Near future ಏನು? ಆದಷ್ಟು ಕನ್ನಡದಲ್ಲಿ ಮಾತಾಡೋದಕ್ಕೆ, ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ, ಓಕೆನಾ? So what's the near future? Okay, what is the challenge? Okay, and what do they don't see coming? What's hidden? ನನ್ನ ವ್ಯೂವರ್ಸಿಂದ ಏನು ಹೈಡ್ ಆಗ್ತಾ ಇದೆ? ನನ್ನ ವ್ಯೂವರ್ಸಿಂದ ಏನು ಹೈಡ್ ಆಗ್ತಾ ಇದೆ? Okay, so bottom of the deck, Nine of Cups. So guys, so ನಿಮ್ಮ ಪಾಸ್ಟಲ್ಲಿ ನೋಡೋದಾದರೆ ಒಂದು ಫಿನಾನ್ಷಿಯಲ್ ಸ್ಟೆಬಿಲಿಟಿ ಅನ್ನೋದು ಬಂದಿದೆ, ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಸ್ಟೆಬಿಲಿಟಿ ಅನ್ನೋದು ಬಂದಿದೆ, ಎಲ್ಲೋ ಒಂದು ಕಡೆ ನಿಮಗೆ ಇಂಡಿಪೆಂಡೆನ್ಸ್ ಅನ್ನೋದು ಸಿಕ್ಕಿದೆ. ತುಂಬ ಜನ ಜಾಬ್ ಜಾಯ್ನ್ ಆಗಿದ್ದೀರಾ ಆ್ಯಂಡ್ ತುಂಬ ಜನ ನಿಮ್ಮ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಾ. ಫಿನಾನ್ಷಿಯಲಿ ಲೈಕ್ ಎಲ್ಲೋ ಒಂದು ಕಡೆ ಒಂದು ನಿಮಗೆ ಸಕ್ಸಸ್ ಅನ್ನೋದು ಸಿಕ್ಕಿದೆ, ನಿಮಗೆ ಸೆಲ್ಫ್ ಸಫಿಷಿಯೆಂಟ್ ಆಗಿದ್ದೀರಾ, ಒಂದು ನರ್ಚರಿಂಗ್ ಎನರ್ಜಿ ಸಿಕ್ಕಿದೆ, ಒಂದು ಮೆಟೀರಿಯಲ್ ಕಂಫರ್ಟ್ ಸಿಕ್ಕಿದೆ. ನಿಮ್ಗೆ ಏನೇನು ಬೇಕು, ದುಡ್ಡಿಂದ ಏನೇನು ಕೊಂಡ್ಕೋಬೋದು ಅಥವಾ ದುಡ್ಡಿಂದ ಎಷ್ಟು ನೀವು ಸಮಾಧಾನ ಆಗ್ಬೋದು, ಅದೆಲ್ಲ ಸಿಕ್ಕಿರೋ ಥರ ನನಗೆ ಇಲ್ಲಿ ಅನ್ನಿಸ್ತದೆ. ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ಈ ಒಂದು ಏನು ರಿಚ್ನೆಸ್ ಅಥವಾ ಈ ಒಂದು ದುಡ್ಡಿನ ವಿಷಯದಲ್ಲಾಗಿರ್ಬೋದು ಅಥವಾ ಈ ಥರ ಮನೆ ವಿಷಯದಲ್ಲಾಗಿರ್ಬೋದು, ಇದನ್ನ ಮೇಂಟೈನ್ ಮಾಡೋಕೆ ಎಲ್ಲೋ ಒಂದ್ ಕಡೆ ನಿಮಗೆ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಬೇಕಾಯ್ತು ಅನ್ನೋದು ನನಗಿಲ್ಲಿ ಅನ್ನಿಸ್ತದೆ. ಇನ್ನು ಪ್ರೆಸೆಂಟ್ಗೆ ಬಂದು ನೋಡೋದಾದ್ರೆ ಒಂದು ಕ್ಲಾರಿಟಿನ ಹುಡುಕ್ತಾ ಇದ್ದೀರಾ. ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ವಿಚಾರ ಬಗ್ಗೆ ತುಂಬಾ ಇನ್ವೆಸ್ಟಿಗೇಟ್ ಮಾಡ್ತೀರಾ, ತುಂಬಾ ಕ್ಲಾರಿಟಿನ ತಗೊಳ್ಳೋದಿಕ್ ನೋಡ್ತಾ ಇದ್ದೀರಾ, ಒಂದು ನಿಮ್ಮ ಇಂಟ್ಯೂಷನ್ನ ಯೂಸ್ ಮಾಡ್ತಾ ಇದ್ದೀರಾ. ಎಲ್ಲೋ ಒಂದ್ ಕಡೆ ಏನೋ ಒಂದು ಹೈಡ್ ಆಗಿರೋದನ್ನ ತುಂಬಾ ನೀವು ಆಚೆ ತರೋದಕ್ಕೆ ನೋಡ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ. ಲೈಕ್ ನಿಮ್ಮ ಒಂದು ಫ್ರೆಂಡ್ಶಿಪ್ ಇಂದ ಆಗಿರ್ಬೋದು ಅಥವಾ ನಿಮ್ಮ ಪರ್ಸನ್ ಇಂದ ಆಗಿರ್ಬೋದು, ಏನೇನೆಲ್ಲ ನಿಮ್ಮ ಮುಂದೆ ಹೈಡ್ ಆಗಿದೆ ಅಂತಂದ್ರೆ ನಿಮ್ಮ ಪರ್ಸನ್ ನಿಮ್ಮಿಂದ ಏನೇನೆಲ್ಲ ಮುಚ್ಚುಮರೆ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನೀವು ತೆಗ್ದು ಹಾಕ್ತಾ ಇದ್ದೀರಾ. ಲೈಕ್ ಆಚೆ ಹುಡ್ಕೋಕ್ ನೋಡ್ತಾ ಇದ್ದೀರಾ, ಆಚೆ ತೆಗಿಯೋಕ್ ನೋಡ್ತಾ ಇದ್ದೀರಾ, ಅದ್ರದ್ದು ಏನೇನ್ ಸೀಕ್ರೆಟ್ ಇದೆ ಅನ್ನೋದು ತಿಳ್ಕೊಳ್ಳೋದಕ್ಕೆ ನೋಡ್ತಾ ಇದ್ದೀರಾ. ಅವ್ರು ಮಾಡಿರೋ ಪಾಸ್ಟ್ ಮಿಸ್ಟೇಕ್ಸ್ ಆಗಿರ್ಬೋದು ಅಥವಾ ಪಾಸ್ಟಲ್ಲಿ ಏನೇನು ತೊಂದರೆ ಅವರಿಂದ ತಪ್ಪುಗಳಾಗಿತ್ತು ಅದನ್ನೆಲ್ಲ ನೀವು ಹುಡುಕ್ತಾ ಇದ್ದೀರಾ, ಅದನ್ನೆಲ್ಲ ನೀವು ಕೆದಕ್ತಾ ಇರೋ ತರ ನನ್ಗಿಲ್ಲಿ ಅನ್ನಿಸ್ತದೆ. ಆ್ಯಂಡ್ ಆಲ್ಸೋ ಪಾಸ್ಟಲ್ಲಿ ಮಾಡಿದ್ದು ನಿಮ್ಮಿಂದ ಏನಾದ್ರು ಪಾಸ್ಟಲ್ಲಿ ಏನಾದ್ರು ಆಗಿದೆ ಅದ್ರ ಬಗ್ಗೆ ಸ್ವಲ್ಪ ಯೋಚನೆಗಳು ನಿಮಗೆ ಖಂಡಿತವಾಗ್ಲೂ ಪ್ರೆಸೆಂಟ್ ಅಲ್ಲಿ ನಿಮಗೆ ತುಂಬಾನೇ ಅನ್ನಿಸ್ತಾ ಇದೆ. ಸ್ವಲ್ಪ ಪಾಸ್ಟ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಆ್ಯಂಡ್ ಇನ್ ಫ್ಯೂಚರ್ ಅಲ್ಲಿ ನೋಡೋದಾದ್ರೆ ಒಂದು ಬಿಗ್ ಚೇಂಜಸ್ ಬರ್ತಿದೆ. ನಿಮ್ಮ ಒಂದು ವೀಲ್ ಆಫ್ ಫಾರ್ಚೂನ್ ಅಂತಂದ್ರೆ ನಿಮ್ಮ ಅದೃಷ್ಟ ಬದಲಾಗ್ತಾ ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಡೆಸ್ಟಿನಿಲಿ ಚೇಂಜ್ ಆಗಿದೆ, ಚೇಂಜ್ ಆಗ್ತಾ ಇದೆ. ಒಂದು ಲಕ್ ಅನ್ನೋದು ನಿಮ್ಮ ಫೇವರ್ ಅಲ್ಲಿ ಬರ್ತಾ ಇದೆ. ಅಂಡ್ ಸ್ವಲ್ಪ ಪೇಷಂಟ್ ಅಂಡ್ ಡೆಡಿಕೇಟೆಡ್ ಆಗಿದ್ರೆ ನಿಮ್ಮ ಕಡೆ ಸಕ್ಸಸ್ ನಿಜವಾಗ್ಲೂ ಖಂಡಿತವಾಗ್ಲೂ ಬರುತ್ತೆ. ಸ್ಟಾರ್ ಅನ್ನೋದು ಒಂದು ತುಂಬಾ ಒಂದು ಬ್ಯೂಟಿಫುಲ್ ಆಗಿರುವಂತ ವುಮನ್, ಲೈಕ್ ಹೋಪ್ ಆಗಿರ್ಬೋದು, ಅಥವಾ ನೀವು ತುಂಬಾ ಎಷ್ಟು ಹೋಪ್ಸ್ ಇಟ್ಕೊಂಡಿರ್ತೀರಾ ಅಥವಾ ಎಷ್ಟು ಹೋಪ್ಸ್ ಇದೆ ನಿಮ್ಮಲ್ಲಿ ಅದೆಲ್ಲ ಫುಲ್ಫಿಲ್ ಆಗುತ್ತೆ. ನಿಮ್ಮ ಹೋಪ್ ಯಾವತ್ತೂ ಸುಳ್ಳಾಗಲ್ಲ ಅನ್ನೋದು ನನ್ಗಿಲ್ಲಿ ಕಾಣಿಸ್ತದೆ. ನಿಮ್ಮ ಚಾಲೆಂಜ್ ಏನು ಅಂತ ಆದ್ರೆ ನೋಡೋದಾದ್ರೆ ಒಂದು ನಿಮ್ಮ ನಡೆಯುವಂತ ಡೈರೆಕ್ಷನ್ ಏನಿದೆ, ನೀವು ನಡೆಯುವಂತ ದಾರಿ ಏನಿದೆ ಅದನ್ನ ಕಂಟ್ರೋಲ್ ಮಾಡುವಂಥದ್ದು, ನೀವು ಕಂಪ್ಲೀಟ್ ಆಗಿ ಎಲ್ಲದನ್ನು ಕಂಟ್ರೋಲ್ ಇಟ್ಕೊಳ್ಳುವಂಥದ್ದು, ನಿಮ್ಮ ಒಂದು ಡೈರೆಕ್ಷನ್ ಏನಿದೆ ಅದನ್ನ ಸರಿಯಾಗಿ ಇಟ್ಕೊಳ್ಳುವಂಥದ್ದು, ಒಂದು ಫೋಕಸ್ ಆಗಿರ್ಬೋದು, ನಿಮ್ಮ will power ಆಗಿರ್ಬೋದು, ಡಿಟರ್ಮಿನೇಷನ್ ಆಗಿರ್ಬೋದು, ಪ್ರತಿಯೊಂದೂ ಒಂದು ಫೋಕಸ್ ಅಲ್ಲಿ ಇಟ್ಕೊಳ್ಳುವಂಥದ್ದಾಗಿರುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಎಲ್ಲದನ್ನೂ ಒಂದು ನಿಮ್ಮ ಭಯಗಳನ್ನ ಬಿಟ್ಕೊಡುವಂಥದ್ದಿದೆ. ಆದಷ್ಟು ಒಂದು ಗ್ರೌಂಡೆಡ್ ಆಗಿರುವಂಥ ಎನರ್ಜಿ ತುಂಬಾನೇ ಇಲ್ಲಿ ಅವಶ್ಯಕತೆ ಇದೆ. ಆ್ಯಂಡ್ ನಿಮ್ಗೆ ಏನು ಕಾಣಿಸ್ತಾ ಇಲ್ಲ ಅನ್ನೋದಾದ್ರೆ, ನಿಮ್ಮ ಲೈಫಲ್ಲಿ ಏನು ಹೈಡ್ ಆಗ್ತಿದೆ ಅನ್ನೋದಾದ್ರೆ, ನಿಮ್ಮ ಸ್ಟ್ರೆಸ್, ನಿಮ್ಮ ಆಂಗ್ಸೈಟಿ, ನಿಮ್ಮ ಓವರ್ ಥಿಂಕಿಂಗ್ ಎಲ್ಲೋ ಒಂದು ಕಡೆ ಇದೆ ನಿಮಗೆ. ಓಕೆನಾ? ಕಂಪ್ಲೀಟಾಗಿ ಎಲ್ಲ ಒಂದು ಮಾಡಬೇಕು. ತುಂಬ ಎಲ್ಲೋ ಒಂದು ಕಡೆ ಅನವಶ್ಯಕತೆವಾಗಿ ತುಂಬಾನೇ ಇಲ್ಲಿ ಫೋಕಸ್ ಮಾಡ್ಕೊಂಡು ತುಂಬಾನೇ ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ ಅಂತ ನನಗಿಲ್ಲಿ ಅನ್ನಿಸುತ್ತೆ. ಸೊ ಒಂದೊಂದಾಗಿ ಕ್ಲಾರಿಫೈ ಮಾಡ್ಕೊಂಡು ಹೋಗೋಣ ಏನೇನಿದೆ ಅಂತ. ಓಕೆನಾ? ವಾವ್ ಗೈಸ್, ನಿಮ್ಗೆ ಪಾಸ್ಟಲ್ಲಿ ಫಿನಾನ್ಷಿಯಲಿ ತುಂಬ ಅಂದರೆ ತುಂಬಾ ಪ್ಲಸ್ ಪಾಯಿಂಟ್ ಆಗಿದೆ. ತುಂಬ ಲೈಕ್ ನಿಮ್ಮ ಫ್ಯಾಮಿಲಿ ಗೇನ್ಸ್ ಆಗಿದೆ. ಎಲ್ಲೊಂದು ಕಡೆ ನೀವು ತಗೊಂಡಿರೋವಂಥ ಒಂದು ಕ್ವಿಕ್ಕೆಸ್ಟ್ ನಿರ್ಧಾರ ಏನಾಗಿದೆ ಅದು ನಿಮಗೆ ತುಂಬ ಬೆನಿಫಿಷಿಯಲ್ ಆಗಿದೆ. ಅದರಿಂದ ನಿಮಗೆ ಹರ್ಟ್ ಕೂಡ ಆಗಿದೆ. ಎಲ್ಲೋ ಒಂದು ಕಡೆ ನೀವು ತಗೊಂಡಿದ್ದ ನಿರ್ಧಾರದಿಂದ ನಿಮ್ಮ ಮನಸ್ಸಿಗೆ ಹರ್ಟ್ ಆಗಿದ್ರು, ಬಟ್ ಅದು ನಿಮಗೆ ಫಿನಾನ್ಷಿಯಲಿ ತುಂಬಾ ಲೈಕ್ ಗೆಲುವು ಕೊಟ್ಟಿದೆ. ನನಗಿಲ್ಲಿ ಏನು ಅನ್ನಿಸ್ತಾ ಇದೆ, ನನ್ನ ಒಂದು ಇಂಟ್ಯೂಷನ್ ಏನು ಹೇಳ್ತಾ ಇದೆ ಅಂತಂದರೆ, ನೀವು ಯಾರು ಅಕಸ್ಮಾತ್ ನಿಮ್ಮ ಪಾಸ್ಟ್ ಪರ್ಸನ್ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ರೆ, ನಿಮ್ಮ ಪರ್ಸನಿಂದ ನೀವು ದೂರ ಬಂದಿದ್ರೆ, ಆ ದೂರ ಬಂದಿದ್ದ ನೆಕ್ಸ್ಟ್ ಡೇನೆ ನಿಮಗೆ ಒಂದು ಲೈಕ್ ಒಂದು ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಿ ತುಂಬ ಪ್ಲಸ್ ಪಾಯಿಂಟ್ ಮಾಡಿ ನೋಡಿದ್ದೀರಾ. ಒಂದು ಫಿನಾನ್ಷಿಯಲ್ ನಿಮಗೆ ಅಬಂಡೆನ್ಸ್ ಸಿಕ್ಕಿದೆ. Because you left what wasn't serving you. ನಿಮಗೆ ಏನು ನಿಮ್ಮ ಲೈಫಲ್ಲಿ ಸರಿ ಇರಲಿಲ್ಲ ಅಥವಾ ನಿಮಗೆ ಏನು ಅವಶ್ಯಕತೆ ಇರಲಿಲ್ಲ, ಅದು ಯಾವಾಗ ಬಿಟ್ಟರೆ ಎಲ್ಲ ನಿಮಗೆ ಬೇರೆ ಎಲ್ಲ ಒಂದು ಫೇಸಲ್ಲೂ ನಿಮಗೆ ಸಕ್ಸಸ್ ಸಿಗ್ತಾ ಹೋಗಿದೆ ಅನ್ನೋದು ನನಗಿಲ್ಲಿ ಅನ್ನಿಸ್ತಿದೆ. ಆ್ಯಂಡ್ ಆಲ್ಸೋ ನಿಮ್ಮ ಫ್ಯಾಮಿಲಿಯವ್ರಿಗೂ ಇಲ್ಲಿ ಎಲ್ಲೋ ಒಂದು ಕಡೆ ಒಂದು ದುಡ್ಡಿನ ಹಾಗೆ ಇರ್ಬೋದು, ಅಥವಾ ಲೈಕ್ ಒಂದು ಆಸ್ತಿಲಿ ಪಾಲ್ ಸಿಕ್ಕಿರೋದಂತ ಆಗಿರ್ಬೋದು, ಅಥವಾ ಏನೋ ಒಂದಾಗಿದೆ, ಒಂದು ಬಿಸ್ನೆಸ್ಸಲ್ಲಿ ಗ್ರೋತ್ ಸಿಕ್ಕಿರೋದಾಗಿರ್ಬೋದು. ನಂಗೆ ರಿಲೇಟೆಡ್ ಟು ಫ್ಯಾಮಿಲಿ ಏನೋ ಒಂದು ತುಂಬಾ ಬೆನಿಫಿಷಿಯಲ್ ಆಗಿದೆ. ಇಲ್ಲ ನೀವು ಎಲ್ಲೊಂದು ಕಡೆ ಒಂದು ಸೈಟ್ ತೊಗೊಂಡ್ರೆ ಅಂತನೋ ಅಥವಾ ಆಸ್ತಿ ತೊಗೊಂಡ್ರೆ ಅಂತನೋ ಎಲ್ಲೋ ಒಂದು ಕಡೆ ತುಂಬಾ ಬರ್ತಾ ಇದೆ. ಫಿನಾನ್ಷಿಯಲಿ ತುಂಬ ಅಂದರೆ ತುಂಬಾ ನಿಮಗೆ ಹೆಲ್ಪ್ ಆಗಿದೆ ಇನ್ the recent past, ಓಕೆನಾ? So why is Nine of Pentacles is here? Yes, ತುಂಬ ಡಿಸ್ಟರ್ಬೆನ್ಸ್ ಆಗಿದೆ. ನಿಮ್ಗೆ ಏನೇ ದುಡ್ಡು ಬಂದರೂ ಕೂಡ, ನಿಮ್ಗೆ ಏನೇ ಫಿನಾನ್ಷಿಯಲ್ ಹೆಲ್ಪ್ ಬಂದರೂ ಕೂಡ ನಿಮಗೆ ಅದು ಸಮಾಧಾನ ಇರಲಿಲ್ಲ, ಸಮಾಧಾನ ತಂದು ಕೊಡಲಿಲ್ಲ. ತುಂಬ ಡಿಸ್ಟರ್ಬ್ ಆದ್ರಿ, ಅದನ್ನು ಹೇಗೆ ಉಳಿಸ್ಕೊಬೇಕು ಅಂತನೋ, ಅಥವಾ ಅದು ಇನ್ನೊಬ್ರ ಜೊತೆ ಶೇರ್ ಮಾಡಬೇಕು ಅಂತನೋ, ಅಥವಾ ನಿಮ್ಮ ಹತ್ರ ಇದ್ದಿದ್ದು ಇನ್ನೊಬ್ರು ಕಿತ್ಕೊಳ್ಳೋಕೆ ನೋಡಿದ್ರು ಅಂತನೋ, ಏನೊಂದೇನೋ ಇಲ್ಲಿ ಖಂಡಿತವಾಗ್ಲೂ ಸಮಸ್ಯೆ ಆಗಿದೆ. ನೀವು ಎಷ್ಟು ಖುಷಿಯಾಗಿದ್ರಿ ಅದು ದುಡ್ಡು ಬಂದಾಗಲೂ ಅಥವಾ ನಿಮಗೆ ಒಂದು ಗೇನ್ ಸಿಕ್ಕಿದಾಗ, ಬರೀ ದುಡ್ಡು ಅಂತ ಅಲ್ಲ, ಯಾವುದೋ ಒಂದರಲ್ಲಿ ತುಂಬ ಸಕ್ಸಸ್ ನೋಡಿದ್ದೀರಾ ನೀವು ರೀಸೆಂಟ್ ಪಾಸ್ಟಲ್ಲಿ, ಯಾವುದ್ರಲ್ಲೂ ಒಂದರಲ್ಲಿ ಸಕ್ಸಸ್ ನೋಡಿದ್ದೀರಾ ಖಂಡಿತವಾಗ್ಲೂ. ಸೊ ಆ ಸಕ್ಸಸ್ಸಿಂದ ನೀವು ಖುಷಿಯಾಗಿಲ್ಲ ಅನ್ನೋದು ನನಗಂತೂ ಇಲ್ಲಿ ಅರ್ಥ ಆಗ್ತಿದೆ. ಸ್ಟಾರ್ಟಿಂಗ್ ತುಂಬ ಖುಷಿಯಾಗಿದ್ರಿ, ಬಟ್ ಅದು ನಿಜವಾಗ್ಲೂ ಲಾಸ್ಟಿಗೆ ತುಂಬ ಡಿಸ್ಟರ್ಬ್ ಕೂಡ ಆಗಿದ್ರೆ ಎಲ್ಲೋ ಒಂದು ಕಡೆ ಅದರಿಂದನೇ ಮತ್ತೆ ಸ್ವಲ್ಪ ಸಮಸ್ಯೆ ಎದುರಿಸಬೇಕಾಯ್ತು ಅನ್ನೋದು ನನಗಿಲ್ಲಿ ಅನ್ನಿಸ್ತಾ ಇದೆ. ಆ ಒಂದು ಡಿಪ್ರೆಸಿವ್ ಥಾಟ್ಗೆ, ಒಂದು ಡಿಸ್ಟರ್ಬ್ ಥಾಟ್ಗೆ ಖಂಡಿತವಾಗ್ಲೂ ಹೋಗಿದ್ರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಆಂಗ್ಸೈಟಿ ಇಶ್ಯೂ ಕೂಡ ನಿಮಗೆ ಆಗಿದೆ. ತುಂಬ ಸಮಸ್ಯೆ ಅಂತೂ ಖಂಡಿತವಾಗ್ಲೂ ನಿಮ್ಗೆ ಇಲ್ಲಿ ಆಗಿದೆ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ, ಓಕೆನಾ? ಎಸ್, ಸೊ ಸ್ವಲ್ಪ ಸ್ಟಕ್ ಆಗಿದ್ರೆ ಅನ್ಸುತ್ತೆ because of this financial or because of this success. ನಿಮಗೇನು ಸಕ್ಸಸ್ ಸಿಕ್ಕಿದೆ ಅದರಿಂದನೇ ಮತ್ತೆ ನಿಮಗೆ ಸ್ಟಕ್ನೆಸ್ ಅನ್ನೋದು ಫೀಲ್ ಆಗಿದೆ. ತುಂಬ ಸ್ಟಕ್ನೆಸ್ ಫೀಲ್ ಮಾಡಿದರೆ, ಇದ್ದೆ ನನಗೆ ಇದು ಬೇಕಿತ್ತಾ, ಈ ಸಕ್ಸಸ್ ಬೇಕಿತ್ತಾ, ಅಥವಾ ಇದೊಂದು ಏನು ಫೇಸ್ ಆಗಿದೆ ಅದು ನನಗೆ ಬೇಕಿತ್ತಾ, ನಾನು ಖುಷಿಯಾಗಿಲ್ಲ, ನಾನು ನೆಮ್ಮದಿಯಾಗಿಲ್ಲ, ಎಲ್ಲೋ ಒಂದು ಕಡೆ ಅದು ಒಂಟಿತನ ಅನ್ನೋದು ನಿಮ್ಗೆ ಖಂಡಿತವಾಗ್ಲೂ ಕಾಡಿದೆ. ಅಥವಾ ನಿಮ್ಮ ಜೊತೆಗೆ ಯಾರೂ ಇಲ್ಲ ಅನ್ನೋದೊಂದು ಕಾಡಿದೆ. ಬರೀ ನಿಮ್ಮ ಒಂದು ಸ್ವಾರ್ಥ, ಲೈಕ್ ನಿಮ್ಮನ್ನು ಯೂಸ್ ಮಾಡ್ಕೊಳ್ಳೋಕೆ ಎಲ್ಲರೂ ಇದ್ದಾರೆ, ಅಥವಾ ಬರೀ ನಿಮ್ಮ ದುಡ್ಡಿಗೋಸ್ಕರ ಅಥವಾ ನಿಮ್ಮ ಹತ್ರ ಏನಿದೆ ಅದಕ್ಕೋಸ್ಕರ ಜನಗಳು ನನ್ನ ಜೊತೆ ಇದ್ದಾರೆ ಅನ್ನೋದು ಎಲ್ಲೊಂದು ಕಡೆ ಅನಿಸಿದೆ. ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಇದಕ್ಕೇನಾ, ನಾನು ಕಷ್ಟಪಟ್ಟು ಏನು ಯೂಸ್ ಇಲ್ವಲ್ಲ ಅನ್ನೋದು ಅನಿಸಿದೆ. ಆ್ಯಂಡ್ ಆಲ್ಸೋ ಎಲ್ಲೋ ಒಂದು ಕಡೆ ನಿಮ್ಮ ಪಾರ್ಟ್ನರಿಂದ ಕೂಡ ನಿಮಗೆ ಹರ್ಟ್ ಆಗಿದೆ ರಿಲೇಟೆಡ್ ಟು this matter. ಎಲ್ಲೋ ಒಂದು ಕಡೆ ನಿಮ್ಮ ಪಾರ್ಟ್ನರ್ ಕೂಡ ತುಂಬ ಮೆಟೀರಿಯಲಿಸ್ಟಿಕ್ ಆಗಿ ನನಗೆ ಅದು ಬೇಕು ಇದು ಬೇಕು ಅಂತ ತುಂಬ ನಿಮ್ಮ ತಲೆ ಮೇಲೆ ಕೂತಿರೋ ಥರ ಇದೆ. ಇಲ್ಲಾಂತಾರೆ ಕೆಲವೊಬ್ರದ್ದು ಹಿಂಸೆ ಇರುತ್ತಲ್ಲ, ಸೊ ಆ ರೀತಿ ಎಲ್ಲ ನನಗಿಲ್ಲಿ ನೀವು ತುಂಬಾ ಸಫರ್ ಮಾಡಿದ್ದೀರಾ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ, ಓಕೆನಾ? So let's see your present. So ಪ್ರೆಸೆಂಟಲ್ಲಿ ಏನಿದೆ ಯೂನಿವರ್ಸ್, ಪ್ಲೀಸ್ ಟೆಲ್ ಮೀ. ಯಾವುದ್ರ ಬಗ್ಗೆ ಕ್ಲಾರಿಟಿ ಬಯಸ್ತಾ ಇದ್ದಾರೆ?
ಓಕೆ, ಸೊ ನನಗಿಲ್ಲಿ ಕ್ಲಾರಿಟಿ ನೀವು ಏನು ಹುಡುಕ್ತಾ ಇದ್ದೀರಾ ಅಂತ ಅಂದರೆ, ಎಲ್ಲೊಂದು ಕಡೆ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ, ನಿಮ್ಮ ಪರ್ಸನ್ ಯಾರೋ ಒಬ್ಬರಲ್ಲಿ, ಲೈಕ್ ನಿಮ್ಮ ಪರ್ಸನ್ ಆಗಿರ್ಬೋದು ಅಥವಾ ಒಂದು ಯಾವುದೋ ಒಂದು ಪ್ರಪೋಸಲ್ ಅಥವಾ ಯಾವುದೋ ಒಂದು ಕ್ಷಮೆ ಕೇಳ್ಕೊಂಡು ಯಾರೋ ಇಲ್ಲಿ ಬಂದಿದ್ದಾರೆ ನಿಮ್ಮ ಲೈಫಿಗೆ ವಾಪಸ್ಸು ಅಂತ ಅನ್ನಿಸ್ತಿದೆ. ಅಥವಾ ಯಾರೋ ಬರೋಕ್ಕೆ ನೋಡ್ತಾ ಇದ್ದಾರೆ, ನಿಮ್ಮ ಲೈಫಲ್ಲಿ ಎಂಟ್ರಿ ಕೊಡೋದಕ್ಕೆ ನೋಡ್ತಾ ಇದ್ದಾರೆ. Like they are really apologetic, ತುಂಬ ಕ್ಷಮೆ ಕೇಳ್ಕೊಂಡು ಕಂಪ್ಲೀಟಾಗಿ ಏನು ಸಾಧು ಥರ ಅಥವಾ ಒಂದು ಅದೊಂದಿರುತ್ತಲ್ಲ ಏನದು, ನನಗದು ಪದ ಬರ್ತಾ ಇಲ್ಲ, ಇಂಗ್ಲೀಷಲ್ಲೂ ಬರ್ತಿಲ್ಲ, ಕನ್ನಡದಲ್ಲೂ ಬರ್ತಿಲ್ಲ, ಓಕೆನಾ? ಸೊ ಈ ಥರ ಒಂದು ತುಂಬ ಒಂದು ಸಫರ್ ಮಾಡಿ ಬಂದಿರೋಂಥ ಪರ್ಸನ್. ಸೊ ಅದ್ರ ಬಗ್ಗೆ ನೀವು ಕ್ಲಾರಿಟಿನ ಹುಡುಕ್ತಾ ಇದ್ದೀರಾ. ನಿಜವಾಗ್ಲೂ ಇವರು ಹಾನೆಸ್ಟ್ ಆಗಿದ್ದಾರಾ, ನಿಜವಾಗ್ಲೂ ಇವರು ಸತ್ಯ ಹೇಳ್ತಾ ಇದ್ದಾರಾ, ನಿಜವಾಗ್ಲೂ ನಾನು ಕ್ಷಮಿಸ್ಬೇಕಾ, ನಾನು ಏನು ಮಾಡಬೇಕು ಈ ಸಿಚುವೇಷನಲ್ಲಿ, ನನಗೆ ಬೇಕಾದಾಗ ಇವ್ರು ಇರಲಿಲ್ಲ, ಆದರೂ ನಾನು ಇವ್ರನ್ನ ಕ್ಷಮಿಸ್ಬೇಕಾ, ಇವ್ರು ನಿಜವಾಗ್ಲೂ ಈ ಥರ ಫೀಲ್ ಮಾಡ್ತಾ ಇದ್ದಾರಾ, ನಿಜವಾಗ್ಲೂ ಇವ್ರು ಸಾರಿ ಫೀಲ್ ಮಾಡ್ತಾ ಇದ್ದಾರಾ ಅನ್ನೋದು ನಿಮ್ಗೆ ಇಲ್ಲಿ ಅನ್ನಿಸ್ತಿದೆ. ಆ್ಯಂಡ್ ಇವ್ರ ಬಗ್ಗೆ ನೆಗೆಟಿವ್ ಪಾಸಿಟಿವ್ ಎಲ್ಲ ಕೂಡ ಯೋಚನೆ ಮಾಡ್ತಾ ಇದ್ದೀರಾ, ಓಕೆನಾ? ಕಂಪ್ಲೀಟಾಗಿ ಎರಡೂ ಥರ ನೀವು ನೋಡ್ತಾರೆ, ಎರಡೂ ಥರ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಎಸ್, it's like ಪಾಸ್ಟಲ್ಲಿ ತುಂಬ ಅನುಭವಿಸ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಈ ಪರ್ಸನ್ನಿಂದ ತುಂಬಾ ಒಂದು ಅನುಭವಿಸ್ತಿದ್ದೀರಾ, ತುಂಬಾ ತೊಂದರೆ ಒಳಗಾಗಿದ್ದೀರಾ. ಸೊ ಹಾಗಾಗಿ ನಿಮಗೂ ಕೂಡ ಅದನ್ನ ಕ್ಷಮಿಸೋಕ್ಕೆ ನಿಮಗೆ ಆಗ್ತಾ ಇಲ್ಲ. You are not ready to forgive this person ಅನ್ನೋದು ನನಗಿಲ್ಲಿ ಅನ್ನಿಸ್ತಾ ಇದೆ, ಓಕೆನಾ? ಸೊ the high priestess ಯಾಕಿದೆ? What's hidden what's hidden? Yes, ಅವರ ಮಾತುಗಳು ಏನು ಆಡಿದ್ರು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಅವರ ಆಡಿದ ಮಾತುಗಳಾಗಿರ್ಬೋದು ಅಥವಾ ಕಂಪ್ಲೀಟಾಗಿ ಏನೇನು ಕಾನ್ವರ್ಸೇಷನ್ ಆಗಿತ್ತು, ಅವರು ಸಿಟ್ಟಲ್ಲಿ ಆಡಿರೋಂಥ ಮಾತುಗಳು ನಿಮಗೆ ಇವಾಗ ತುಂಬಾ ತಲೆ ಬಿಸಿ ತರ್ತಾ ಇದೆ, ತುಂಬ ತಲೆ ಬಿಸಿ ತರ್ತಾ ಇದೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಲೈಕ್ ಪಾಸ್ಟಲ್ಲಿ ಏನೇನೆಲ್ಲ ಆಗಿತ್ತು ಗೈಸ್, ನಿಮ್ಗೆ ತುಂಬಾ ತಲೆಯಲ್ಲಿ ಓಡ್ತಾ ಇದೆ. ನಿಮ್ಮ ಬಗ್ಗೆ, ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಜೊತೆ ಆಗಿದ್ದ ಕಮ್ಯುನಿಕೇಷನ್ ಆಗಿರ್ಬೋದು ಅಥವಾ ಅವ್ರು ಮಾತಾಡಿದ ವರ್ಡ್ಸ್ಗಳಾಗಿರ್ಬೋದು. ಅವ್ರು ಸಡನ್ನಾಗಿ ಮಾತಾಡಿದ್ರು, ಬಟ್ ಅದು ನಿಮಗೆ ತುಂಬಾ ಹರ್ಟ್ ಆಗಿದೆ, ತುಂಬ ಪೇಯ್ನ್ ಕೊಟ್ಟಿದೆ ಅದೊಂದು ಸಿಚುವೇಶನ್. ಅದರಿಂದ ಆಚೆ ಬರೋಕ್ಕೆ ನೋಡ್ತಾ ಇದ್ದೀರಾ, ಅವ್ರು ಮಾತಾಡಿದ ರೀತಿಯಿಂದ ಆಚೆ ಬರೋಕ್ಕೆ ನೋಡ್ತಾ ಇದ್ದೀರಾ ಅಥವಾ ಆಗಿದ್ದ ಘಟನೆಯಿಂದ ಆಚೆ ಬರೋಕ್ಕೆ ನೋಡ್ತಾ ಇದ್ದೀರಾ. ಸೊ ಇದೆಲ್ಲ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ ಅಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ ನೋಡೋದಾದ್ರೆ. ಲೈಕ್ ಅವರೇನೋ ವಾಪಸ್ ಬರೋದು ಬಂದಿದ್ದಾರೆ, ಸಾರಿ ಕೇಳ್ತಾ ಇದ್ದಾರೆ, ಬಟ್ ನಾನು ಕ್ಷಮಿಸ್ಬೇಕಾ, ನಾನು ಖುಷಿಯಾಗಿರ್ತೀನ, ಅವ್ರು ನನಗೆ ಈ ಥರ ತುಂಬಾ ಹರ್ಟ್ ಮಾಡಿದ್ರು, should I forgive them, what should I do, ಎಲ್ಲ ಹಾಳು ಮಾಡೋಕ್ಕೋದ್ರು. ಲೈಕ್ ಒಂದು ಪೇಪರ್ನ ಕಂಪ್ಲೀಟಾಗಿ ಮುದ್ರಿ ಅದನ್ನ ವಾಪಸ್ ಸರಿ ಮಾಡಿ ಸಾರಿ ಕೇಳಿದ್ರೆ ಅದು ಆಗುತ್ತಾ? ಖಂಡಿತವಾಗ್ಲೂ ಇಲ್ಲ ಅಲ್ವಾ? ಸೊ ಹಾಗಾಗಿ ಇದು ನೀವು ತುಂಬಾ ಯೋಚನೆ ಮಾಡಿದೆ. ನಿಮ್ಮದು ಕೂಡ ಹಾರ್ಟ್ ಬ್ರೇಕ್ ಆಗಿದೆ ಎಲ್ಲೋ ಒಂದು ಕಡೆ. ಬಟ್ ಆದಷ್ಟು ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ. ಈ ಸಿಚುವೇಶನ್ ಬಗ್ಗೆ ಸ್ವಲ್ಪ ಕಾಮಾಗಿ ನೀವು ಥಿಂಕ್ ಮಾಡೋದೇ ಒಳ್ಳೆಯದು. ಸೊ ಹಾಗಾಗಿ ಅವ್ರು ಮಾಡಿದ್ದು ನಿಮ್ಮ ಹಿಂದೆ ಏನೇನೆಲ್ಲ ಮಾಡಿದ್ರು ಅದೆಲ್ಲ ನಿಮ್ಮ ತಲೆಗೆ ಬರ್ತದೆ, ಅದನ್ನೆಲ್ಲ ಕೆದಕ್ತಾ ಇದ್ದೀರಾ, ಅದ್ರ ಬಗ್ಗೆ ಎಲ್ಲ ಮತ್ತೆ ನೀವು ಯೋಚನೆ ಮಾಡ್ತಿದ್ದೀರಾ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಸ್ವಲ್ಪ ನಿಮ್ಗೆ ಇಲ್ಲಿ ಅನ್ನಿಸ್ತಾ ಇದೆ, ಓಕೆನಾ? So why six of cup is here?
ಎಸ್, ನಾನು ತುಂಬ ಸ್ಪೀಡಾಗಿ ಮಾಡ್ತಾಯಿದ್ದೀನಿ. Yes, you are missing that person. ಅವ್ರು ಏನೇ ಹರ್ಟ್ ಮಾಡಿದ್ರು ಅಥವಾ ಅವ್ರು ಏನೇ ಮಾಡಿದ್ರು ಕೂಡ ನೀವು ಆ ಪರ್ಸನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ತುಂಬ ಹರ್ಟ್ ಆಗಿದ್ದೀರಾ. You want that person back. ಅವ್ರ ಮೇಲೆ ನಿಮಗೆ ತುಂಬ ಫೀಲಿಂಗ್ಸ್ ಇದೆ. ಎಲ್ಲೋ ಒಂದು ಕಡೆ ಅವ್ರು ನಿಮಗೆ ಚೀಟ್ ಕೂಡ ಮಾಡಿದ್ರು ಅನ್ಸುತ್ತೆ. ಬೇರೆ ಒಂದು ಪರ್ಸನ್ಗೋಸ್ಕರ ನಿಮ್ಮನ್ನ ಮೋಸ ಮಾಡಿ ಅಥವಾ ನಿಮಗೆ ಹೇಗೆ ಬೇಕು ಹಂಗೆ ಅಂದು ಹೋಗಿರೋವಂಥದ್ದು ಇದೆ. ಕಂಪ್ಲೀಟಾಗಿ ನೀವು ಇದರಿಂದ ಒಂದು ಡಿಸ್ಟರ್ಬ್ ಸಿಚುಯೇಷನ್, ಒಂದು ಟಾಕ್ಸಿಕ್ ಸಿಚುಯೇಷನಲ್ಲಿ ಇದ್ದೀರಾ ಇವಾಗ. ನಿಮಗೆ ಆ ಪರ್ಸನ್ ಬೇಕು, ಬಟ್ ಆ ಪರ್ಸನ್ ಸರಿ ಇಲ್ಲ. ಆ ಪರ್ಸನಿಂದ ತುಂಬ ಹರ್ಟ್ ಆಗಿದ್ರೆ, ಒಂದು ಡಿಪ್ರೆಸಿವ್ ಸ್ಟೇಟಿಗೆ ಹೋಗಿದ್ರೆ, ಆ ಪರ್ಸನ್ ಲೈಫಲ್ಲಿ ತುಂಬ ಆಪ್ಷನ್ಸ್ಗಳಿತ್ತು, ನಿಮಗೆ ಅದರಿಂದ ಆಚೆ ಬರೋಕ್ಕಾಗ್ತಿಲ್ಲ. ಬಟ್ ಈ ರಿಲೇಷನ್ಶಿಪ್ ಕೂಡ ಕಂಪ್ಲೀಟಾಗಿ ಎಂಡ್ ಆಗಿಲ್ಲ. So right now you are deciding, should I end or not? ಇದನ್ನು ಎಂಡ್ ಮಾಡಬೇಕಾ ಇಲ್ಲ ನಾನು ಈ ರಿಲೇಷನ್ಶಿಪ್ಪಲ್ಲಿ ಕಂಟಿನ್ಯೂ ಮಾಡಬೇಕಾ ಅನ್ನೋದು ನಿಮ್ಮ ಒಂದು ತಲೆಯಲ್ಲಿ ಇದೆ. ಆದರೂ ಕೂಡ ಆ ಪರ್ಸನ್ ಮೇಲಿರುವಂಥ ಫೀಲಿಂಗ್ಸ್ ಹಾಗೆ ಇದೆ. ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಜೊತೆ ಕಳೆದ ಕ್ಷಣಗಳೆಲ್ಲ ತುಂಬ ನೆನಪಾಗ್ತಿದೆ. ಒಂದು ನಾಸ್ಟಾಲ್ಜಿಕ್ ಮೋಡಲ್ಲಿದ್ದೀರಾ. ಲೈಕ್ ಆ ಪರ್ಸನ್ಗೋಸ್ಕರ ಅಂದರೆ ಸಿಕ್ಕಾಬಟ್ಟೆ ಪ್ರೀತಿ ಇದೆ ನಿಮಗೆ. ಎಲ್ಲೋ ಒಂದು ಕಡೆ ಇದೆಲ್ಲ ಕಂಪ್ಲೀಟಾಗಿ ಮುಗ್ದಿಲ್ಲ ಅಂತಲೂ ನಿಮಗೆ ಅನ್ನಿಸ್ತದೆ. ನನಗೆ ಆ ಪರ್ಸನ್ ಬೇಕು ಅಂತ. ಆ ಪರ್ಸನ್ ಬೇಕು ಅಂದ್ರೂ ನಿಮಗೆ ಎಲ್ಲೋ ಒಂದು ಕಡೆ ಕ್ಷಮಿಸೋಕ್ಕಾಗ್ತಿಲ್ಲ. ಕ್ಷಮಿಸಿದ್ರು ಕೂಡ ಅವ್ರು ಮಾಡಿದ ತಪ್ಪುಗಳೆಲ್ಲ ತಲೆಗೆ ಬರ್ತಾ ಇದೆ. ಸೊ ಈ ರೀತಿ ಒಂದು ಕಷ್ಟದ ಸಿಚುಯೇಷನಲ್ಲಿ ಅಟ್ ಪ್ರೆಸೆಂಟ್ ಇದ್ದೀರಾ ಅನ್ನೋದು ನನಗಿಲ್ಲಿ ಅನ್ನಿಸ್ತಾ ಇದೆ. ಓಕೆನಾ? ಸೊ ಇನ್ the ಫ್ಯೂಚರಲ್ಲಿ ವೀಲ್ ಆಫ್ ಫಾರ್ಚೂನ್ ಯಾಕಿದೆ ಯೂನಿವರ್ಸ್? ಓಕೆ, ಸೊ ಸೋರ್ಸ್ ಪಾಸ್ಟಲ್ಲಿ ದುಡ್ಡಿನ ವಿಷಯದಲ್ಲಿ ತುಂಬ ಮೋಸ ಹೋಗಿದ್ದೀರಾ, ತುಂಬ ಮೋಸ ಮಾಡಿದ್ದಾರೆ ನಿಮ್ಮ ಜನಗಳು ಅಲ್ವಾ? ಅಥವಾ ನಿಮ್ಮ ಸುತ್ತಮುತ್ತ ಜನ ಇರ್ಬೋದು, ಅಥವಾ ನಿಮ್ಮಿಂದ ಯಾರಿರ್ಬೋದು, ನಿಮ್ಮನ್ನು ಮಿಸ್ಯೂಸ್ ಮಾಡಿಕೊಂಡು ನಿಮಗೆ ತುಂಬಾ ಮೋಸ ಮಾಡಿರೋದು ನನಗಿಲ್ಲಿ ಕಾಣಿಸ್ತದೆ. ಸೊ ಈಗ ಅದೇನು ನೀವು ಎಷ್ಟು ದುಡ್ಡು ಕಳ್ಕೊಂಡಿದ್ರೆ ಅಥವಾ ನಿಮ್ಮ ಎಷ್ಟು ಫಿನಾನ್ಷಿಯಲಿ ಲಾಸ್ ಆಗಿದ್ರೆ ಅದು ವಾಪಸ್ ನಿಮಗೆ ಬರ್ತದೆ. ಯಾರ್ಯಾರೆಲ್ಲ ಮೋಸ ಮಾಡಿದ್ರು, ಎಷ್ಟು ದುಡ್ಡು ಮೋಸ ಆಗಿತ್ತು ನಿಮಗೆ, ಅದೆಲ್ಲ ವಾಪಸ್ ರಿಟರ್ನ್ ಆಗ್ತದೆ. ನಿಮ್ಮ ಲಕ್ ಚೇಂಜ್ ಆಗ್ತಿದೆ. ಆ ಕಂಪ್ಲೀಟ್ ಅದೊಂದು ಲಾಸ್ ಫೇಸಿಂದ ಮತ್ತೆ ಇವಾಗ ವಾಪಸ್ ಬರ್ತೀರಾ. ಪಾಸ್ಟಲ್ಲಿ ಹೇಗಿತ್ತು ಅದೇ ರೀತಿ ನಿಮ್ಮ ಫ್ಯೂಚರಲ್ಲೂ ಕೂಡ ಒಂದು ಫಿನಾನ್ಷಿಯಲಿ ನಿಮ್ಮ ಕಡೆಗೆ ಸ್ಟೆಬಿಲಿಟಿ ಅನ್ನೋದು ತಿರುಗ್ತಾ ಇದೆ. ನಿಮ್ಮ ಲಕ್ ಅನ್ನೋದು ಚೇಂಜ್ ಆಗ್ತಾ ಇದೆ. That's also could be because of planetary changes. Planetary change ಆಗ್ತಿರೋದ್ರಿಂದನೂ ಕೂಡ ಇದಾಗ್ತಾ ಇರ್ಬೋದು. ಬಟ್ ನೀವು ತುಂಬ ಒಂದು ಯಾರನ್ನ ತುಂಬ ಒಳ್ಳೆ ಮನುಷ್ಯರು, ತುಂಬ ಪಾಸಿಟಿವ್ ಪರ್ಸನ್, ಇವರು ನನಗೆ ಮೋಸನೇ ಮಾಡಲ್ಲ ಅಂದ್ಕೊಂಡಿದ್ರಿ, ಆ ಪರ್ಸನ್ನೇ ನಿಮಗೆ ಮೋಸ ಮಾಡಿರೋದ್ರೆ ಅಲ್ವಾ? ಲೈಕ್ ಅವರು ಒಂದು ಮುಖವಾಡ ಹಾಕೊಂಡು ಬದುಕ್ತಾ ಇದ್ರು. ಲೈಕ್ ಓ ತುಂಬ ಒಳ್ಳೆ ಪರ್ಸನ್ ಅವರು ಅನ್ನೋ ಥರ ನಿಮಗೆ ಶೋ ಮಾಡ್ಕೊಂಡಿದ್ರು. ಅಟ್ಮಾಸ್ಫಿಯರ್ ಕೂಡ ಹಾಗೆ ಕ್ರಿಯೇಟ್ ಮಾಡಿದ್ರು. ಬಟ್ ನಿಮಗೆ ಟಪ್ ಅನ್ನಂಗೆ ಮೋಸ ಮಾಡಿ ಚೆನ್ನಾಗಿ ಎತ್ಕೊಂಡು ಹೋದ್ರು ನಿಮ್ಮ ದುಡ್ಡನ್ನೆಲ್ಲ ಅಲ್ವಾ? ಸೊ ಅದೇ ರೀತಿ ಈಗಲೂ ಕೂಡ ನೀವು ಅದೇ ಲೈಕ್ ಒಂದು ಥಾಟಲ್ಲಿ ಇದ್ದೀರಾ, ನನಗೆ ಈ ಥರ ಮೋಸ ಆಯಿತು, ಅದಾಯಿತು, ಇದಾಯಿತು, ಎಲ್ಲ ಥರ ಯೋಚನೆಗಳಲ್ಲಿ ನೀವು ಇದ್ದೀರಾ. ಬಟ್ ನಿಮ್ಮ ಒಂದು ಏನಿದೆ ಲಕ್ ಅನ್ನೋ ಚೇಂಜ್ ಆಗ್ತಿದೆ, ಫಿನಾನ್ಷಿಯಲಿ ತುಂಬ ಗೇನ್ ಆಗ್ತೀರಾ. ಓಕೆನಾ? ಸೊ ನೈಟ್ ಆಫ್ ಪೆಂಟಿಕಲ್ಸ್ ಯಾಕಿದೆ ಮಸ್ತಿದೆ?
You are taking the action, you are the own queen, you are the own leader. ನೀವು ನಿಮ್ಮ ಒಂದು ಲೈಕ್ ಇನ್ ಫ್ಯೂಚರಲ್ಲಿ ನಿಮ್ಮ ಒಂದು ನೀವಾಗ ನೀವೇ ಲೀಡರ್ಶಿಪ್ ತಗೊಂಡು ಲೈಕ್ ನಿಮ್ಮ ಲೈಕ್ ಡಿಸ್ಕಸ್ ಮಾಡಿ ಆ ಒಂದು ಯಾರ್ದಾರ ಜೊತೆ, ಒಂದು ದೊಡ್ಡವರಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅವ್ರ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ನಿಮ್ಮ ಲೈಫಿಗೆ ಏನು ಬೇಕೋ ಆ ನಿರ್ಧಾರ ತೊಗೊಂಡು ನೀವೇ ಆ್ಯಕ್ಷನ್ ತೊಗೊಳ್ತಾ ಇದ್ದೀರಾ, ಸ್ಪೆಷಲಿ ರಿಲೇಟೆಡ್ ಟು ಬಿಸ್ನೆಸ್. ನನಗಿಲ್ಲಿ ಪಾಸ್ಟಲ್ಲಿ ಮತ್ತು ಫ್ಯೂಚರಲ್ಲಿ ತುಂಬ ನಿಮಗೆ ಲೈಕ್ ನಿಮ್ಮ ಒಂದು ಕರಿಯರ್ ಬಗ್ಗೆ ಕಾಣಿಸ್ತಾ ಇದೆ. ಬಟ್ ಇನ್ ಬಿಟ್ವೀನ್ ನಿಮ್ಮ ಲವ್ ಕೂಡ ಇಲ್ಲಿ ಇಂಟರ್ಫಿಯರ್ ಆಗ್ತಾ ಇದೆ, ಓಕೆನಾ? ಸೊ ಎಲ್ಲದನ್ನು ಮಿಕ್ಸ್ಡಪ್ ಮಾಡೋಕ್ಕಿಂತ ಯಾವ್ದಾದ್ರು ಒಂದ್ರ ಮೇಲೆ ಕರೆಕ್ಟಾಗಿ ಫೋಕಸ್ ಮಾಡ್ಕೊಂಡು ಒಂದು ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಇನ್ನೊಂದ್ರ ಮೇಲೆ ಜಂಪ್ ಆಗೋದು ಒಳ್ಳೇದು ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ, ಓಕೆನಾ? ಸೊ ಹಾಗಾಗಿ ನೀವು ಏನು ಮಾಡಬೇಕು ಅನ್ನೋದು you are ready. ನಿಮ್ಗೆ ಏನು ಬೇಕು, ನೆಸಸರಿ ಥಿಂಗ್ಸ್ ಏನಿದೆ ಅದೆಲ್ಲ ನಿಮ್ಮ ಕೈ ಸೇರುತ್ತೆ. ಹಾಗೆ ನಿಮಗೇನು ಬೇಕೋ ಅದನ್ನ ತುಂಬ ಪಾಸಿಟಿವ್ ಆಗಿ ಒಂದು ಲೀಡರ್ಶಿಪ್ ಕ್ವಾಲಿಟಿಲಿ ಮುನ್ನುಗ್ತಾ ಇದ್ದೀರಾ, ಆ್ಯಕ್ಷನ್ ತೊಗೊಳ್ತಿದ್ದೀರಾ. ನಿಮ್ಮ ಓನ್ ಲೈಫ್ಗೆ ನೀವಾಗ ನೀವೇ ಆ್ಯಕ್ಷನ್ ತೊಗೊಳ್ತಾ ಇದ್ದೀರಾ. ಎಷ್ಟು ದಿವಸ ಬೇರೆಯವ್ರ ಹೆಲ್ಪ್ ತೊಗೊಳ್ತಾ ಇದ್ರಿ, ಬೇರೆಯವ್ರು ಯಾರ್ದಾದ್ರು ಸಜೆಷನ್ ತೊಗೊಳ್ತಾ ಇದ್ರಿ. ಈ ಸತಿ ಸಜೆಷನ್ ತೊಗೊಂಡ್ರು ಕೂಡ ಬೇರೆಯವ್ರ ಹೆಲ್ಪ್ ತೊಗೊಳ್ತಾ ಇಲ್ಲ, ನೀವಾಗ ನೀವೇ ಎಲ್ಲ ಮಾಡ್ತಾ ಇದ್ದೀರಾ. ಒಂದು ಕಂಪ್ಲೀಟ್ ಪಾಸಿಟಿವ್, ಒಂದು ಆಪ್ಟಿಮಿಸ್ಟಿಕ್ ಫೀಲಲ್ಲಿ ಹೋಗ್ತಾ ಇದ್ದೀರಾ. ನನ್ನ ಕೆಲಸ ನಾನು ಮಾಡ್ಕೊತೀನಿ ಗುರು, ನಂಗೆ ಯಾರ ಅವಶ್ಯಕತೆನೂ ಇಲ್ಲ, ಯಾರು ಬೇಡ, ನನಗೆ ಗೊತ್ತು ಏನು ಮಾಡಬೇಕು ಅನ್ನೋದು, ನಾನು ಮಾಡ್ಕೊತೀನಿ ಅನ್ನೋದು ತುಂಬ ಪಾಸಿಟಿವ್ ಆಗಿ ಹೋಗ್ತಾ ಇದ್ದೀರಾ. ಒಂದು ಸಜೆಷನ್, ನಿಮ್ಮ ಸುತ್ತಮುತ್ತ ಯಾರೋ ಒಂದು ನೆಗೆಟಿವ್ ಪರ್ಸನ್ ಇದ್ದಾರೆ ಅಥವಾ ಒಂದು ಲೈಕ್ ಅವರ ಒಂದು ಕಣ್ಣು ಸರಿ ಇಲ್ಲ ಅನ್ನೋದು ಒಂದಿದೆ. ಸ್ವಲ್ಪ ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ ಅನ್ನೋದು ನಾನಿಲ್ಲಿ ಹೇಳ್ತೀನಿ ನಿಮಗೆ, ಓಕೆನಾ? ಸೊ the star ಯಾಕಿದೆ ಇಲ್ಲಿ? Hope, renewal, healing. Yes, you are healing. ಎಲ್ಲ ಒಂದು ಇನ್ ಫ್ಯೂಚರಲ್ಲಿ, ಇನ್ ಅಪ್ಕಮಿಂಗ್ ಡೇಸಲ್ಲಿ ನಿಮ್ಗೆ ಏನೇನೆಲ್ಲ ಸಿಚುಯೇಷನ್ ಇತ್ತು, ಲೈಕ್ ನಿಮ್ಮ ಫಿನಾನ್ಸ್ ಆಗಿರ್ಬೋದು, ಲವ್ ಆಗಿರ್ಬೋದು, ಕರಿಯರ್ ಆಗಿರ್ಬೋದು, ಕಂಪ್ಲೀಟಾಗಿ ಎಲ್ಲ ಸರಿ ಹೋಗಿ ನೀವು ಹೀಲ್ ಆಗ್ತಾ ಇದ್ದೀರಾ, ನಿಮ್ಮ ಮನಸ್ಸು ಹೀಲ್ ಆಗ್ತಾ ಇದ್ದಾರೆ, ನೀವು ಗುಣ ಆಗ್ತೀರಾ. Specially related to love life ಕಂಪ್ಲೀಟಾಗಿ ನಿಮ್ಮ ಮನಸ್ಸೊಳಗಡೆ ಎಷ್ಟು ಬೇಜಾರಿತ್ತು, ಎಷ್ಟು ದುಃಖ ಇತ್ತು, ಎಷ್ಟು ಡಿಪ್ರೆಸಿವ್ ಸ್ಟೇಟಲ್ಲಿದ್ದರೆ ಅದು ಹೀಲ್ ಆಗ್ತಾ ಇದೆ, ಸರಿ ಹೋಗ್ತಾ ಇದ್ದೀರಾ, ಗುಣ ಆಗ್ತಾ ಇದ್ದೀರಾ. ಹೀಲಿಂಗ್ ಅಂತಂದರೆ ಗುಣ ಆಗೋದು, ಓಕೆನಾ? ಒಂದು ನ್ಯೂ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಒಂದು ಲವ್ ಲೈಫಲ್ಲಿ. ನಂಗೆ ಇಲ್ಲಿ ತುಂಬ ಜನದ್ದು ನ್ಯೂ ಬಿಗಿನಿಂಗ್ ಕಾಣಿಸ್ತಾ ಇದೆ ರಿಲೇಟೆಡ್ ಟು ಲವ್ ಲೈಫ್. ನಿಮ್ಮ ಕಡೆಗೆ ಬರ್ತಿರೋ ಪರ್ಸನ್ಗಿಂತ ನೀವಾಗ ನೀವೇ ಯಾವುದೋ ಒಂದು ಪರ್ಸನ್ನ ಚೂಸ್ ಮಾಡ್ತೀರಾ ಅಂತ ಅನ್ನಿಸ್ತದೆ. It might be your past person ಅಥವಾ ಒಂದು ಫ್ಯೂಚರ್ ಪರ್ಸನ್ ಆಗಿರ್ಬೋದು, ಬಟ್ ನೀವಾಗ ನೀವೇ ಒಂದು ಪರ್ಸನ್ ಆಯ್ಕೆ ಮಾಡ್ಕೊಳ್ತಾ ಇದ್ದೀರಾ, ಓಕೆನಾ? ಅಥವಾ ಬಂದಿರೋ ಪ್ರಪೋಸಲ್ನ ಒಪ್ಕೊಳ್ಳೋದು ಸಾಧ್ಯತೆ ಇದೆ. So there is a new beginning in the near future related to love, specially ನಿಮ್ಮ ಲವ್ ಲೈಫಲ್ಲಿ ಒಂದು ನ್ಯೂ ಬಿಗಿನಿಂಗ್ ಖಂಡಿತವಾಗ್ಲೂ ಕಾಣಿಸ್ತಾ ಇದೆ, ಓಕೆನಾ? ಸೊ ಒಂದು ಚಾಲೆಂಜಲ್ಲಿ ಚಾರಿಯಟ್ ಯಾಕಿದೆ ನ್ಯೂಸ್? Hard working. So ನಿಮಗೆ ಚಾಲೆಂಜ್ ಏನು ಅಂತಂದರೆ ನಿಮ್ಮ ಹಾರ್ಡ್ ವರ್ಕಲ್ಲಿ ಯಾವ ರೀತಿ ಮುನ್ನುಗ್ಸ್ಕೊಂಡು ಹೋಗ್ತೀರಾ, ಮುನ್ನುಗ್ತೀರಾ, ಯಾವ ಡೈರೆಕ್ಷನ್ ತೊಗೊಳ್ತೀರಾ, ಯಾವ ದಾರಿ ಆಯ್ಕೆ ಮಾಡ್ಕೊಳ್ತೀರಾ, ಈಸಿ ವೇ ಚೂಸ್ ಮಾಡ್ತೀರಾ, ಹಾರ್ಡ್ ವರ್ಕ್ ಚೂಸ್ ಮಾಡ್ತೀರಾ. ನನಗಿಲ್ಲಿ ತುಂಬ ಜನ ಹಾರ್ಡ್ ವರ್ಕ್ ಚೂಸ್ ಮಾಡ್ತಿರೋ ಥರ ಇದೆ. ಲೈಕ್ ಸ್ಮಾರ್ಟ್ ವರ್ಕ್ ಅನ್ನೋದಕ್ಕಿಂತ ಹಾರ್ಡ್ ವರ್ಕ್ ಅನ್ನೋದು ತುಂಬ ಜನ ಇಲ್ಲಿ ಯೂಸ್ ಮಾಡ್ತೀರಾ, ಓಕೆನಾ? You will be really working hard.
ಆ್ಯಂಡ್ ಒಂದು ಕಷ್ಟದ ದಾರಿನ ನೀವು ಖಂಡಿತವಾಗ್ಲೂ ತಗೊಂಡು ನಿಮ್ಮ ಲೈಫಿಗೆ ನೀವೇ ಆ್ಯಕ್ಷನ್ ತಗೊಂಡು ಅದು ನಿಮ್ಮ ಚಾಲೆಂಜ್ ಆಗಿರುತ್ತೆ. ಯಾವ ರೀತಿ ನಿಮ್ಮ ಮುಂದೆ ಬರೋ ಅಂಥ ಚಾಲೆಂಜಸ್ ಅಂತ ಅಂದರೆ, ನೀವು ಬಿಸ್ನೆಸ್ಸಿಗೆ ಕೈ ಹಾಕ್ಬೋದು ಅಥವಾ ಏನೋ ಒಂದು ಆ್ಯಕ್ಷನ್ ತೊಗೊಳ್ಬೋದು. ಅದು ಯಾವ ರೀತಿ ತಗೊಳ್ತೀರಾ, ಅದು ಯಾವ ರೀತಿ ಮುನ್ನುಗ್ಸ್ಕೊಂಡು ಹೋಗ್ತೀರಾ with divine help, with divine energy ಅನ್ನೋದು ನಿಮಗೆ ಇಲ್ಲೊಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ. ನಿಮ್ಮ ದಾರಿನ ಆಯ್ಕೆ ಮಾಡ್ಕೊಳ್ಳೋದು ಆ್ಯಂಡ್ ಆ ದಾರಿನ ಯಾವ ರೀತಿ ತಗೊಂಡು ಹೋಗ್ತೀರಾ ಅನ್ನೋದು ನಿಮಗಿಲ್ಲಿ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ, specially related to your work life or money thing. ಓಕೆನಾ? ತುಂಬ ಕಷ್ಟಪಟ್ಟು ಮಾಡ್ತೀರಾ ಅಂತ ನನಗಿಲ್ಲಿ ಅನಿಸುತ್ತೆ. ಸೊ what is ಯಾಕಿದೆ? ನೈನ್ ಆಫ್ ಸ್ವೋರ್ಡ್ಸ್ ಯಾಕಿದೆ ಇದು ಹಿಡನ್ ಎನರ್ಜಿಲಿ? ಲವ್ ಲೈಫ್ ಬಗ್ಗೆ ತುಂಬಾ ಡಿಪ್ರೆಸ್ಡ್ ಆಗಿರೋ, ತುಂಬ ಟೆನ್ಷನ್ನಲ್ಲಿದ್ದೀರಾ. ಅದನ್ನು ಸ್ವಲ್ಪ ನೀವು ಆಚೆ ಬರಬೇಕಾಗಿದೆ. That is what hidden in your life. ಎಲ್ಲ ಚೆನ್ನಾಗಿದೆ, ನೀವು ಮೇಲ್ ನೋಡೋಕೆ ತುಂಬ ಖುಷಿಯಾಗಿರ್ತೀರಾ, ತುಂಬ ಚೆನ್ನಾಗಿರ್ತೀರಾ ಎಲ್ಲರ ಜೊತೆ ಮಾತಾಡಿಕೊಂಡು. ಬಟ್ ನಿಮ್ಮ ಮನಸ್ಸು ಒಳಗಡೆ ತುಂಬ ನೋವಿದೆ, ತುಂಬ ಡಿಪ್ರೆಷನ್ನಲ್ಲಿದ್ದೀರಾ, ತುಂಬ ಲೈಕ್ ಅದೊಂದು ತಲೆ ಬಿಸಿ ಅನ್ನೋದು ತುಂಬಾ ಇದೆ, ಒಂದು ನೆಗೆಟಿವ್ ಫೀಲ್ ಇದೆ. ಅದರಿಂದ ನೀವು ಆಚೆ ಖಂಡಿತವಾಗ್ಲೂ ಬರಬೇಕಾಗುತ್ತೆ. ಅದರಿಂದ ಬಂದರೆ ಮಾತ್ರ ನಿಮಗೆ ಲೈಫ್ ಸೆಟಲ್ ಆಗೋದು. ಓಕೆ, ನಿಮಗಿಲ್ಲಿ ಎರಡು ಆಪ್ಷನ್ ಇದೆ. ಈ ಎರಡು ಆಪ್ಷನಲ್ಲಿ ಏನು ಚೂಸ್ ಮಾಡ್ತೀರಾ ಅನ್ನೋದು ಇವಾಗ ನಿಮಗೆ ಬಿಟ್ಟಿದ್ದು. ನೀವು ಒಳ್ಳೇದನ್ನ ಚೂಸ್ ಮಾಡ್ತೀರಾ ಇಲ್ಲ ನೆಗೆಟಿವಿಟಿನ ಚೂಸ್ ಮಾಡ್ತೀರಾ, ಅದು ನಿಮಗೆ ಬಿಟ್ಟಿದೆ. ಯಾವ್ದು ಚೂಸ್ ಮಾಡ್ತೀರಾ ನೋಡಿ. ಓಕೆನಾ? So let's see your advice. ನಿಮಗೆ ಏನು ಅಡ್ವೈಸ್ ಇದೆ ಯೂನಿವರ್ಸ್ ಕಡೆಯಿಂದ ಅನ್ನೋದು, ಅಥವಾ ಒಂದು ಏಂಜಲ್ ಮೆಸೇಜಸ್ ಏನಿದೆ, ಏಂಜಲ್ ಗೈಡೆನ್ಸ್ ಏನಿದೆ ನೋಡೋಣ. Universe please, angels please, what's the guidance? ನನ್ನ ವ್ಯೂವರ್ಸ್ಗೆ ಏನು ಗೈಡೆನ್ಸ್ ಕೊಡ್ತೀರಾ ಈ ಕಂಪ್ಲೀಟ್ ಸಿಚುಯೇಷನ್ ಬಗ್ಗೆ? ನಿಮ್ಮ ಗೈಡೆನ್ಸ್ ಬಂದ್ಬಿಟ್ಟು ಕ್ರಿಯೇಟಿವ್ ಎಕ್ಸ್ಪ್ರೆಷನ್. ಲೈಕ್ ಏನಾದರೂ ಒಂದು ಕ್ರಿಯೇಟಿವ್ ಆಗಿ ನೀವು ಇವಾಗ ನೀವಾಗ ನೀವೇ ಮಾಡಬೇಕು. ಓಕೆನಾ? ಒಂದು ನಿಮ್ಮ ಕ್ರಿಯೇಟಿವಿಟಿನ ನೀವು ಯೂಸ್ ಮಾಡ್ಕೊಬೇಕು. ಏನು ಕ್ರಿಯೇಟಿವಿಟಿ ಅದು ಏನಾರು ಆಗಿರ್ಬೋದು, ಯಾವುದ್ರ ಬಗ್ಗೆನಾರು ಆಗಿರ್ಬೋದು, ನಿಮ್ಮ ತಲೆ ಓಡಿಸ್ಬೇಕಾಗಿರುವಾಗ ಓಡಿಸ್ಬೇಕು. ನೀವು ಇಂಡಿವಿಜುವಲ್ ಆಗಿ ನಿಮ್ಮ ಓನ್ ಪ್ಲ್ಯಾನ್ ಮಾಡ್ಬೇಕು. ನೀವು ಯಾವುದ್ರಲ್ಲಿ ಪ್ಲಸ್ ಪಾಯಿಂಟ್ ಇದ್ದೀರಾ, ನೀವು ಯಾವುದ್ರಲ್ಲಿ ಒಳ್ಳೇದಾಗಿದ್ದೀರಾ. ಇವಾಗ ಬೇರೆ ಯಾರೋ ಮಾಡಿದ್ರು ಅಂತ ನೀವು ಮಾಡೋದಲ್ಲ, ನಿಮ್ಮಲ್ಲಿ ಏನು ಪ್ಲಸ್ ಪಾಯಿಂಟ್ ಇದೆ ಅದನ್ನು ನೋಡಿ ನೀವು ಅದನ್ನು ಮಾಡಬೇಕಾಗಿರೋದಿದೆ, ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು. ನೀವು ಏನು ಅನ್ನೋದು ನೀವು ಎಕ್ಸ್ಪ್ರೆಸ್ ಮಾಡಬೇಕು. ನಿಮ್ಮ ಡಿವೈನ್ ಎನರ್ಜಿ ನಿಮಗೆ ಏನು ಹೇಳ್ತಾ ಇದೆ, ನಿಮ್ಗೆ ಏನು ಕೊಡ್ತಾ ಇದೆ ಅನ್ನೋದು ಇದು ಮಾಡಬೇಕು. ಸೊ ಇದೊಂದು ಆಪರ್ಚುನಿಟಿ ನಿಮ್ಮ ಮುಂದೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಿಮ್ಮ ಕ್ರಿಯೇಟಿವಿಟಿನ ಯೂಸ್ ಮಾಡಿ. ಅದು ನಿಮ್ಮ ಬಿಸ್ನೆಸ್ಸಲ್ಲಾಗಿರ್ಬೋದು ಅಥವಾ ಒಂದು ಲೈಫಲ್ಲಾಗಿರ್ಬೋದು, ನಿಮ್ಮ ಲವ್ ಲೈಫಲ್ಲಾಗಿರ್ಬೋದು. ನೀವು ಎಷ್ಟು ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ತೀರಾ ಅಷ್ಟು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಆ್ಯಂಡ್ ಆದಷ್ಟು ಗ್ರ್ಯಾಟಿಟ್ಯೂಡ್ನ ಶೋ ಮಾಡಬೇಕು ನೀವು. ಏನೇನೆಲ್ಲ ನಿಮ್ಗೆ ಸಿಕ್ಕಿದೆ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಶೋ ಮಾಡಿ ಅಂತಂದರೆ thank you ಅಂತ ಹೇಳಿ ನಿಮಗೆ ಎಲ್ಲದರಲ್ಲೂ ಇನ್ನೂ ಡಬಲ್ ಆಗ್ತಾ ಹೋಗುತ್ತೆ. ನೀವು ಎಷ್ಟು ಥ್ಯಾಂಕ್ಫುಲ್ ಆಗಿರ್ತೀರೋ ಅಷ್ಟು ನಿಮ್ಮ ಲೈಫಲ್ಲಿ ಎಲ್ಲ ಡಬಲ್ ಆಗ್ತಾ ಹೋಗುತ್ತೆ. ಓಕೆನಾ? ಸೊ ಈ ರೀಡಿಂಗ್ ಇಷ್ಟ ಆಗಿದ್ರೆ ದಯವಿಟ್ಟು I claim this reading, ಇಲ್ಲ ಅಂತಂದರೆ 333 ವಿತ್ ರೆಡ್ ಹಾರ್ಟ್ನ ಕಾಮೆಂಟ್ ಮಾಡಿ. ಓಕೆನಾ? 333 ರೆಡ್ ಹಾರ್ಟ್ನ ಕಾಮೆಂಟ್ ಮಾಡಿ, ಸೊ that ನನಗೂ ಗೊತ್ತಾಗುತ್ತೆ ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದೆ ಅಂತ. So that was it for today. Thank you so much. ಇದೇ ರೀತಿ ಬೇರೆ ರೀಡಿಂಗ್ ಬೇಕು ಅಂತ ಅನ್ನೋದಾದರೆ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Thank you so much. Love you all. Bye.